ಪರಿಶಿಷ್ಟ ಜಾತಿ ಹಾಗೂ ಒಕ್ಕಲಿಗ ಸಮುದಾಯದ ನಡುವೆ ಚಿಕ್ಕಮಗಳೂರಿನ ಆಲ್ದೂರಿನಲ್ಲಿ ಘರ್ಷಣೆ ಉಂಟಾಗಿತ್ತು. ಪರಿಸ್ಥಿತಿಯ ಬಗ್ಗೆ ಚಿಕ್ಕಮಗಳೂರು ಎಸ್ಪಿ ಸ್ಪಷ್ಟನೆ ನೀಡಿದ್ದು, ಶಾಂತಿ ಕದಡುವ ಯಾವುದೇ ಚಟುವಟಿಕೆಗಳನ್ನು ಮಾಡದಂತೆ ಎರಡೂ ಸಮುದಾಯಕ್ಕೆ ಸೂಚಿಸಲಾಗಿದ್ದು, ಪ್ರಕರಣದ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಈಗ ಎರಡು ಕಮ್ಯುನಿಟಿಯವರು, ಕಮ್ಯುನಿಟಿ ಲೀಡರ್ಸು ಬಂದಿದ್ದರು ಠಾಣೆಗೆ. ಅವರಿಗೆ AC ಅವರು, ನಾವು, ತಹಸೀಲ್ದಾರ್ ಅವರು, EO ಅವರು ಕೂಡಿಸ್ಬಿಟ್ಟು ಅವ್ರದ್ದು ಏನಿದೆ ಅದನ್ನೆಲ್ಲ ಕೇಳಿಕೊಂಡು ಯಾವ ಥರ ಮಾಡಬೇಕು, ಮುಂದೆ ಯಾವ ಥರ ಮಾಡಬೇಕು ಮತ್ತು ಏನು ಕಾನೂನು ಏನು ಹೇಳುತ್ತೆ ಅಥವಾ ಏನು ಸ್ಟ್ಯಾಂಡ್ ಇದೆ ಅಂತಕ್ಕಂಥದ್ದನ್ನು ಅವರಿಗೆ ತಿಳಿ ಹೇಳಿದ್ದೀವಿ. ಸೊ ಎಲ್ಲ ಲೀಡರ್ಸು ನಮಗೆ ಕೋಆಪ್ರೇಟ್ ಮಾಡಿದ್ದಾರೆ. ಎರಡೂ ಕಡೆಯಿಂದ ಅವರು ರೈಟಿಂಗಲ್ಲಿ ಕಂಪ್ಲೇಂಟ್ಸನ್ನು ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ಸ್ ಏನಿದೆ ಅದನ್ನು ತೆಗೆದುಕೊಂಡಿದ್ದೀವಿ. ತೆಗೆದುಕೊಂಡು ಕಾನೂನು ರೀತಿಯಾದ ಕ್ರಮವನ್ನು ನಾವು ತೆಗೆದುಕೊಳ್ತೇವೆ. ಈ ಸದ್ಯಕ್ಕೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಲೀಡರ್ಸು ನಮಗೆ ಕೋಆಪ್ರೇಟ್ ಮಾಡಿದ್ದಾರೆ. ಅದು ಬಟ್ ಬೆಳಗ್ಗೆ ಅದು ಎರಡು ಸಮುದಾಯದ ಮಧ್ಯದಲ್ಲಿ ಸ್ವಲ್ಪ ನೂಕಾಟ ತಳ್ಳಾಟ ಆಗಿದೆ. ಅದಕ್ಕೆ ಸಂಬಂಧಪಟ್ಟಾಗೆ ಏನಿದೆ ಅದನ್ನು ವೆರಿಫೈ ಮಾಡ್ತೀವಿ. ವೆರಿಫೈ ಮಾಡಿ ಕಾನೂನು ರೀತಿ ಕ್ರಮವನ್ನು ನಾವು ತೆಗೆದುಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಮತ್ತೆ ರೆವೆನ್ಯೂ ಅಧಿಕಾರಿಗಳ ಜೊತೆ ಡಿಸ್ಕಷನ್ ಮಾಡಿದ್ದೀವಿ. ಅದನ್ನು ಮತ್ತೊಂದು ಸಾರಿ ಮೀಟಿಂಗ್ ಮಾಡಿಬಿಟ್ಟು ಈ ಸಮಸ್ಯೆಯನ್ನು ಬಗೆಹರಿಯೋ ನಿಟ್ಟಿನಲ್ಲಿ, ಯಾಕಂದರೆ ಈ ಥರ ಸಮಸ್ಯೆಗಳಿದ್ದಾಗ ಸ್ವಲ್ಪ ಈ ಥರ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ತಕ್ಕಂಥದ್ದು, ಈ ಥರ ಸಮಸ್ಯೆಗಳಾಗ್ತಕ್ಕಂಥದ್ದು ಇರುತ್ತೆ. ಬಟ್ ಲಾ ಆ್ಯಂಡ್ ಆರ್ಡ್ರು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಲಾ ಆ್ಯಂಡ್ ಆರ್ಡ್ರನ್ನು ಯಾರೇ ಕೈಗೆ ತೆಗೆದುಕೊಂಡ್ರು ನಾವು ಅದು ಯಾವ ಕಮ್ಯುನಿಟಿ ಅಂತಲೂ ನಾವು ನೋಡಲಿಕ್ಕಾಗಲ್ಲ. ನಾವು ಭಾಳ ಸ್ಟ್ರಿಕ್ಟಾಗಿ ಆ್ಯಕ್ಷನನ್ನು ತೆಗೆದುಕೊಳ್ತೇವೆ. ಮತ್ತು ಈಗ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟನ್ನು ವೆರಿಫೈ ಮಾಡಿ ಅದೇನಿದೆ ಅದ್ರ ಕಾನೂನು ಪ್ರಕಾರ ಕ್ರಮವನ್ನು ತೆಗೆದುಕೊಳ್ತೀವಿ.
ಈ ಸಂಬಂಧ ಕಾಂಗ್ರೆಸ್ ಮುಖಂಡರಾದ HH Devaraj ಮಾತನಾಡಿ, ಪರಿಸ್ಥಿತಿಯು ಗಂಭೀರವಾಗಿದ್ದು, ಉದ್ದೇಶಿತವಾಗಿ ಕೆಲವರು ಈ ಸಮಸ್ಯೆಯನ್ನು ಸೃಷ್ಟಿಸಿದ್ದು, ಮಾನವೀಯ ದೃಷ್ಟಿಯಿಂದ ಪ್ರಕರಣವನ್ನು ಪರಿಗಣಿಸಿ ಶಾಂತಿ ಕಾಪಾಡುವ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕೆಲಸ ಮಾಡಬೇಕೆಂದು ಒತ್ತಾಯಿಸಿದರು.
ಆಲ್ದೂರಿನಲ್ಲಿ ಎರಡೂ ಜನಾಂಗದ ಮಧ್ಯೆ ಆಗಿರ್ತಕ್ಕಂಥ ಒಂದು ಘಟನೆ ಏನಿದೆ ಅದು ಭಾಳ ವಿಷಾದನೀಯ. ಆ ರೀತಿಯ ಘಟನೆಗಳಾಗಬಾರ್ದು. ಯಾಕೆಂದರೆ ಎರಡೂ ಕಮ್ಯುನಿಟಿಯವರು, ಎರಡೂ ವರ್ಗದ ಜನ ಒಟ್ಟಿಗೆ ಬದುಕಿರ್ತಕ್ಕಂಥವ್ರು. ನಾವು ಸಾವಿರಾರು ವರ್ಷಗಳ ಇತಿಹಾಸ ಇದೆ ನಮಗೆ. ಎರಡೂ ಜನಾಂಗ ಒಟ್ಟೊಟ್ಟಿಗೆ ಬದುಕಿದ್ದೀವಿ, ಎಲ್ಲ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿದ್ದೀವಿ. ಇವತ್ತು ಯಾವುದೋ ಒಂದು ಸಣ್ಣ ವಿಚಾರಕ್ಕೆ ಯಾರೋ ಹೇಳಿರ್ತಕ್ಕಂಥ ವಿಚಾರಗಳಿಗೆ ನಾವು ಕಿವಿಗೊಡಬಾರ್ದು. ಸೌಹಾರ್ದತೆ ಕಾಪಾಡೋದಕ್ಕೆ ಎರಡೂ ಕಮ್ಯುನಿಟಿಯ ನಾಯಕರುಗಳು ಕೂತು ಸಮಸ್ಯೆನ ಬಗೆಹರಿಸಬೇಕು ಮತ್ತು ಜಿಲ್ಲಾಡಳಿತ ಕೂಡಲೇ ಮಧ್ಯಪ್ರವೇಶ ಮಾಡಬೇಕು. ಪ್ರವೇಶ ಮಾಡಿ ಎರಡೂ ಜನಾಂಗದ ಎರಡೂ ವರ್ಗದ ಜನರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಒತ್ತಾಯ ಮಾಡ್ತಾಯಿದ್ದೀವಿ. ಸರ್, ಅದು ಜಾಗನ ಪರಿಶೀಲನೆ ಮಾಡಲಿ, ಡಾಕ್ಯುಮೆಂಟ್ಸ್ ಪರಿಶೀಲನೆ ಮಾಡಲಿ, ಪರಿಶೀಲನೆ ಮಾಡಿ ಡಾಕ್ಯುಮೆಂಟ್ಸ್ ಆಧಾರದ ಮೇಲೆ ಮಾತಾಡ್ಬೇಕು. ನಾವು ಏನು ಮಾತಾಡೋದು, ಹ್ಯುಮ್ಯಾನಿಟಿ ಕನ್ಸಿಡ್ರೇಷನ್ ಇರ್ತಕ್ಕಂಥವ್ರು, ಹ್ಯೂಮನ್ ಬೀಯಿಂಗ್, ಮನುಷ್ಯತ್ವ ಇರ್ತಕ್ಕಂಥವ್ರು ಎಲ್ಲೂ ಕೂಡ ಆ ರೀತಿಯ ಈ ರೀತಿಯ ಸಂಘರ್ಷಗಳಾಗಬಾರ್ದು. ಎಲ್ಲೂ ಕೂಡ ಯಾವುದೇ ಜನಾಂಗ ಇರ್ಬೋದು, ಒಕ್ಕಲಿಗರು ಇರ್ಬೋದು, ಲಿಂಗಾಯತರು ಇರ್ಬೋದು, ಗೌಡರು ಇರ್ಬೋದು, ಕುರುಬರು ಇರ್ಬೋದು, ದಲಿತರು ಇರ್ಬೋದು, ಎಲ್ಲೂ ಕೂಡ ಸಂಘರ್ಷಗಳಾಗಬಾರ್ದು. ಆದರೆ ಜಾತ್ಯತೀತವಾಗಿ ಇರಬೇಕಾಗುತ್ತೆ. ಅದಕ್ಕೆ ತಿಲಾಂಜಲಿ ಆಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಶಾಸಕರು ಇದರಲ್ಲಿ ಶಾಸಕರನ್ನ ಮಧ್ಯಕ್ಕೆ ಎಳ್ತಿರ್ತಕ್ಕಂಥದ್ದು ಸರಿಯಲ್ಲ. ಅದು ಕಿಡಿಗೇಡಿಗಳು ಮಾಡ್ತಕ್ಕಂಥ ಕೃತ್ಯ.
ಈ ಶಾಸಕರ ಹೆಸರನ್ನ ಎಳೆದಿದಾರಲ್ಲ, ಅದ್ರ ಹಿಂದೆ ಅವರೇ ಇದ್ದಾರೆ. ತನಿಖೆ ಮಾಡಿದರೆ ಅವ್ರಿಗೆ ಗೊತ್ತಾಗುತ್ತೆ ಯಾರಿದ್ದಾರೆ ಅಂತ ಹೇಳ್ಕೊಂಡು. ನಾವು ಅದನ್ನು ಬಾಯಿ ಬಿಟ್ಟು ಹೇಳಲ್ಲ. ಈಗ ತನಿಖೆ ಆಗುತ್ತೆ, ಮುಂದೆ ಜನರು ತೀರ್ಮಾನ ಮಾಡ್ತಾರೆ. ಈಗ ಯಾವುದ್ಯಾವುದೋ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ, ಆ ಉದ್ದೇಶ ಎಲ್ಲ ಸಫಲ ಆಗಲ್ಲ ಅವರು.
Suddi 18 ಸದಾ ನಿಮ್ಮೊಂದಿಗೆ.